Hi everyone, welcome back to my channel. So ಇವತ್ತು ನೀವು ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಗೂಗಲ್ ಅಕೌಂಟ್ ಎಲ್ಲರದು ಇರುತ್ತೆ. ಸೊ ಗೂಗಲ್ ಅಕೌಂಟ್ ಪಾಸ್ವರ್ಡ್ ಒಂದೊಂದ್ಸಲ ಏನು ಮಾಡಿರ್ತೀವಿ ಅಂದರೆ ಮರ್ತು ಹೋಗಿರ್ತೀವಿ. ಸೊ ಅದು ಪಾಸ್ವರ್ಡ್ ನೆನಪಿರೋದಿಲ್ಲ. ಹಾಗಾಗಿ ನಾವು ಪಾಸ್ವರ್ಡ್ ಹೇಗೆ ಚೇಂಜ್ ಮಾಡ್ಬೋದು, ಹೊಸ ಪಾಸ್ವರ್ಡ್ ಹೆಂಗೆ ಇಟ್ಕೋಬೋದು ಅಂಥೇಳಿ ಸೊ ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಈಸಿ ಇದೆ. ಸೊ ಈಗ ನಾವು ಫಸ್ಟು ಫೋನನ್ನು ಅನ್ಲಾಕ್ ಮಾಡಬೇಕು. ಸೊ ಫೋನನ್ನು ಅನ್ಲಾಕ್ ಮಾಡಿದ್ದೀವಿ, ಅನ್ಲಾಕ್ ಆಗಿದೆ ಆಲ್ರೆಡಿ. ಸೊ ಈಗ ಇದರಲ್ಲೆಲ್ಲ ಇದು ಇದೆ ತಾನೆ, ಆ್ಯಪ್ಸ್ಗಳಿದೆ. ಓಕೆ, ಇದರಲ್ಲಿ ಎಲ್ಲಿ ಹೋಗಬೇಕಪ್ಪ ಅಂದರೆ ಫಸ್ಟು ಸೆಟ್ಟಿಂಗ್ಸಿಗೆ ಹೋಗಬೇಕು. ಇಲ್ಲಿದೆ ನೋಡಿ ಸೆಟ್ಟಿಂಗ್ಸ್. ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗಿ. ಓಕೆ, ಸೆಟ್ಟಿಂಗ್ಸಲ್ಲಿ ಹೋಗಿ ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಪ್ಪ ಅಂದರೆ ಕೆಳಗೆ ಬನ್ನಿ, ಸ್ಕ್ರೋಲ್ ಡೌನ್ ಕೆಳಗೆ ಬನ್ನಿ. ಕೆಳಗೆ ಎಲ್ಲಿ ಹೋಗಬೇಕಪ್ಪ ಅಂತ ಅಂದರೆ ಗೂಗಲ್ ಅಂತ ಇದೆ ನೋಡಿ, ಇಲ್ಲಿದೆ ಗೂಗಲ್. ಓಕೆ, ಗೂಗಲ್ಗೆ ಹೋಗಿ ಟ್ಯಾಪ್ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಟ್ಯಾಪ್ ಮಾಡಿ ಕ್ಲಿಕ್ ಮಾಡಿ ಮೇಲೆ ಅದೇನಾಗುತ್ತೆ, ಓಪನ್ ಆಗುತ್ತೆ. ಸ್ವಲ್ಪ ಟೈಮ್ ತೊಗೊತಾ ಇದೆ. ಸೊ ಗೂಗಲ್ ಅಕೌಂಟ್ ಆಗಿ ಮೇಲೆ ಇಲ್ಲಿ ಅಕೌಂಟ್ ಒಳಗೆ ಮ್ಯಾನೇಜ್ your account ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. So manage your account click ಆಗಿ ಮೇಲೆ ಇಲ್ಲಿ ಸೋ ಮೆನಿ ಆಪ್ಷನ್ಸ್ ಇದಾವೆ, ಹೌದಾ? Home, personal information, data and privacy, security, people and sharing and payment and subscription ಇಷ್ಟೆಲ್ಲ ಇರುತ್ತೆ. ಸೊ ಇದರಲ್ಲಿ ನಮಗೇನು ಬೇಕಪ್ಪ ಅಂದರೆ ಸೆಕ್ಯೂರಿಟಿಗೆ ಹೋಗಬೇಕು. ನಾವು ಸೆಕ್ಯೂರಿಟಿಗೆ ಹೋದರೆ ಇಲ್ಲಿ ಮತ್ತೆ ಕೆಳಗೆ ಬರಬೇಕು. ಸೆಕ್ಯೂರಿಟಿ ಇಲ್ಲಿ ಕೆಳಗೆ ಬರುತ್ತೆ. ಕೆಳಗೆ ಏನೈತೆ, ಪಾಸ್ವರ್ಡ್ ಅಂತ ಇರುತ್ತೆ ನೋಡಿ. ಸೊ ಪಾಸ್ವರ್ಡ್ ಅಂತ ಇಲ್ಲಿ ಮಾರ್ಕ್ ಇರುತ್ತೆ, ಏರೋ ಮಾರ್ಕ್. ಓಕೆ, ಸೊ ಈ ಪಾಸ್ವರ್ಡ್ ಮೇಲೆ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಪಾಸ್ವರ್ಡ್ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಆಗಿ ಮೇಲೆ ಅಕೌಂಟ್ ಓಪನ್ ಆಗುತ್ತೆ. ಓಪನ್ ಆಯಿತು. ಇಲ್ಲಿ ಎಂಟರ್ your password ಅಂತ, ನಮಗೆ ಪಾಸ್ವರ್ಡ್ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದೀವಿ, ಫರ್ಗಟ್ the password. So ಹಾಗೆ ನಾವೇನು ಮಾಡಬೇಕು, ಪಾಸ್ವರ್ಡ್ ನೆನಪಿಲ್ಲ, ಫರ್ಗಟ್. ಈಗ ಒಂದೊಂದ್ಸಲ ಬೇರೆಯವರು ಅನ್ಲಾಕ್ ಮಾಡ್ತಿರ್ತಾರೆ, ಹೌದಾ? ಸೊ ಹಾಗಾಗಿ ಇದು ಇದೆ, ಕಂಟಿನ್ಯೂ ಕೊಡಬೇಕು. ಅಂದರೆ ಲಾಕ್ ಇಟ್ಟಿರ್ತೀವಲ್ಲ ನಾವು, ಅದನ್ನು ನಾವು ಕೊಡಬೇಕು. ಓಕೆ, ಕಂಟಿನ್ಯೂ ಮೇಲೆ ಕೊಡಬೇಕು. ಕಂಟಿನ್ಯೂ ಕೊಟ್ಟ ಮೇಲೆ ಕೇಳುತ್ತೆ ಅದು ಯೂಸ್ ಪ್ಯಾಟ್ರನ್ ಆರ್ ಸಮಥಿಂಗ್ ಅಂತ. ಸೊ ನಾವೀಗ ಪ್ಯಾಟ್ರನ್ ಕೊಟ್ಟಿದ್ದೀನಿ. ಪ್ಯಾಟ್ರನ್ ಕೊಟ್ಟ ಮೇಲೆ ಏನಾಗುತ್ತೆ, ಅದು ಓಪನ್ ಆಗುತ್ತೆ. ಓಕೆ, ಪ್ಯಾಟ್ರನ್ ಕೊಟ್ಟ ಮೇಲೆ ಇಲ್ಲಿ ಕೊಡುತ್ತೆ ನೋಡಿ ಪಾಸ್ವರ್ಡ್, ನ್ಯೂ ಪಾಸ್ವರ್ಡ್ ಅಂತ ಇದೆ. ಸೊ ಇಲ್ಲಿ ನ್ಯೂ ಪಾಸ್ವರ್ಡ್ ಒಳಗೆ ನೀವು ಯಾವುದಾದ್ರೂ ಪಾಸ್ವರ್ಡನ್ನು ಇಟ್ಕೋಬೋದು. ನಿನಗೆ ಯಾವ್ದು ಈಗ ನೆನಪಿರುತ್ತೋ ಅಥವಾ ಈಗ ಹೊಸ ಪಾಸ್ವರ್ಡ್ ಎಲ್ಲಾದರೂ ಬರ್ಕೊಂಡು ನೀವು ಅಲ್ಲಿ ಇಟ್ಕೋಬೋದು. ಸೊ ಈ ಪಾಸ್ವರ್ಡ್ ಸಮಥಿಂಗ್ ಏನಾದರೂ ಕೊಡಿ. ನಾನು 1234 ಏನೋ ಸಮಥಿಂಗ್ ಕೊಟ್ಟಿದ್ದೀನಿ. ಸೊ ಅದು ಟೂ ಶಾರ್ಟು ಕೊಡಬಾರ್ದು, ಅದು ಸ್ಪೆಷಲ್ ಸಿಂಬಲ್ಸ್ ಎಲ್ಲ ಯೂಸ್ ಮಾಡೇ ಕೊಡಬೇಕು. ಸೊ ನಾನೇನೋ ಸಮಥಿಂಗ್ ಕೊಟ್ಟಿದ್ದೀನಿ. ಸೊ ಅದೇ ಥರ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೊಟ್ಟಿರ್ತಾರೆ. ಸೊ ಅದೇ ಪಾಸ್ವರ್ಡನ್ನು ಇಲ್ಲಿ ಟೈಪ್ ಮಾಡಿ ಚೇಂಜ್ ಪಾಸ್ವರ್ಡ್ ಅಂತ ಕೊಟ್ಟರೆ ನಿಮ್ಮದು ಗೂಗಲ್ ಅಕೌಂಟ್ ಪಾಸ್ವರ್ಡು ಚೇಂಜ್ ಆಗುತ್ತೆ. ಓಕೆ, ನೀವು ಕಂಟಿನ್ಯೂ ಚೇಂಜ್ ಮಾಡ್ಕೊತಾನೆ ಇರ್ಬೋದು. Thank you for watching my video. Thank you for supporting me.